ಎವಾ ಸ್ವೊಬೊಡಾ ಪೋಲೆಂಡ್ನ ವೇಗದ ಓಟಗಾರರ ಹೆಮ್ಮೆ. 1997ರ ಜುಲೈ 26ರಂದು ಪೋಲೆಂಡ್ನ ಝೋರಿ ಎಂಬ ಸಣ್ಣ ಪಟ್ಟಣದಲ್ಲಿ ಏವಾ ನಿಕೋಲಾ ಸ್ವೊಬೊಡಾ ಜನಿಸಿದರು. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಈ ಹುಡುಗಿಗೆ ಕ್ರೀಡೆ ತನ್ನ ಜೀವನದಲ್ಲಿ ಅತ್ಯಮೂಲ್ಯವಾಗಿರುತ್ತದೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ಏವಾ ಓಟದಲ್ಲಿ ಚುರುಕಾಗಿದ್ದಳು. ಶಾಲೆಯ ಮೈದಾನಗಳಲ್ಲಿ ನಡೆಯುತ್ತಿದ್ದ ಓಟದ ಸ್ಪರ್ಧೆಗಳಲ್ಲಿ ಅವಳು ಸದಾ ಮೊದಲಿರುತ್ತಿದ್ದಳು. ಶಿಕ್ಷಕರು, ಸ್ನೇಹಿತರು ಹಾಗೂ ಕುಟುಂಬದವರು ಅವಳಲ್ಲಿ ಒಂದು ವಿಶಿಷ್ಟ ಸಾಮರ್ಥ್ಯವನ್ನು ಗುರುತಿಸಿದ್ದರು. ಆ ಸಮಯದಲ್ಲಿ ಏವಾಗೆ ಓಟವು ಕೇವಲ ಹವ್ಯಾಸವಾಗಿದ್ದರೂ ಆ ಹವ್ಯಾಸವೇ ಮುಂದೆ ಅವಳ ಜೀವನದ ದಿಕ್ಕು ಬದಲಿಸಿತು. ಏವಾ ಬೆಳೆದಂತೆ ಕ್ರೀಡೆಯ ಕಡೆ ಅವಳ ಉತ್ಸಾಹ ಹೆಚ್ಚುತ್ತಲೇ ಇತ್ತು. ಕ್ರೀಡೆಗೆ ತಾನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಬೇಕೆಂಬ ಸಂಕಲ್ಪ ಅವಳ ಮನಸ್ಸಿನಲ್ಲಿಯೇ ಮೂಡಿತ್ತು. ಏವಾ ತನ್ನ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಅತ್ಯುತ್ತಮ ತರಬೇತಿ ಪಡೆಯಲು ಪ್ರಾರಂಭಿಸಿದಳು. ಅವಳ ಬದುಕಿನಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಕೋಚ್ ಇವೋನಾ ಕೃಪಾ. ಅವರ ಮಾರ್ಗದರ್ಶನದಲ್ಲಿ ಏವಾ ದಿನವೂ ಗಂಟೆಗಳ ಕಾಲ ಅಭ್ಯಾಸ ಮಾಡುತ್ತಿದ್ದಳು. ಬೆಳಗ್ಗಿನ ಜಾವದಿಂದ ಸಂಜೆವರೆಗೂ ಕಠಿಣ ಅಭ್ಯಾಸ, ಸರಿಯಾದ ಆಹಾರ ಪದ್ಧತಿ, ದೈಹಿಕ ತರಬೇತಿ ಇವೆಲ್ಲವೂ ಅವಳ ದಿನಚರಿಯ ಭಾಗವಾಗಿಯೇ ಉಳಿದು ಹೋದವು. ಬಹಳಷ್ಟು ಹುಡುಗಿಯರಿಗೆ ಏವಾ ತರದ ಶಿಸ್ತಿನ ಜೀವನ ಕಷ್ಟವಾಗಿರುತ್ತದೆ. ಆದರೆ ಏವಾಗೆ ಅದು ಸಂತೋಷಕರವಾದ ವಿಷಯ. ಏಕೆಂದರೆ ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಗುರಿ ಮಾತ್ರ ಇತ್ತು, ವಿಶ್ವದ ವೇಗದ ಓಟಗಾರ್ತಿಯಾಗಬೇಕು ಎಂದು. ಏವಾ ತನ್ನ ಪ್ರತಿಭೆಯನ್ನು ತೋರಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. 2019ರಲ್ಲಿ ಅವಳು 60 ಮೀಟರ್ ಓಟದಲ್ಲಿ ಜೂನಿಯರ್ ವರ್ಲ್ಡ್ ರೆಕಾರ್ಡ್ ಕೇವಲ 7.07 ಸೆಕೆಂಡ್ಗಳಲ್ಲಿ ಸಾಧಿಸಿದಳು. ಇದು ಅವಳಿಗೆ ಕಿರಿಯ ವಯಸ್ಸಿನಲ್ಲೇ ಬಂದ ಸಾಧನೆ. ಈ ದಾಖಲೆ ಕೇವಲ ಪೋಲೆಂಡ್ಗೆ ಮಾತ್ರವಲ್ಲ, ಯುರೋಪ್ನ ಮಟ್ಟದಲ್ಲಿ ಕೂಡ ಒಂದು ದೊಡ್ಡ ಸುದ್ದಿಯಾಗಿತ್ತು. ಜನರು ಅವಳನ್ನು ಕೇವಲ ಇನ್ನೊಬ್ಬ ಯುವ ಕ್ರೀಡಾಪಟು ಎಂದು ನೋಡುವುದನ್ನು ನಿಲ್ಲಿಸಿ ಭವಿಷ್ಯದ ಚಾಂಪಿಯನ್ ಎಂದು ಗುರುತಿಸಲಾರಂಭಿಸಿದರು. ನಂತರ ಏವಾ 2023ರ 100 ಮೀಟರ್ ಓಟದಲ್ಲಿಯೂ 10.94 ಸೆಕೆಂಡ್ಗಳಲ್ಲಿ ಓಡಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದಳು. ಈ ಸಾಧನೆಯು ಅವಳನ್ನು ಯುರೋಪ್ನ ಶ್ರೇಷ್ಠ ಓಟಗಾರರ ಪೈಕಿ ಒಬ್ಬಳನ್ನಾಗಿ ಮಾಡಿತು. ಎವಾ ಸ್ವೊಬೊಡಾ ಪದಕವನ್ನು ಗೆಲ್ಲುವ ಪ್ರಯಾಣವನ್ನು ಆರಂಭಿಸಿದ ಮೇಲೆ ಹಿಂದಿರುಗಿ ನೋಡಲೇ ಇಲ್ಲ. ಅವಳ ಸಾಧನೆಯ ಪಟ್ಟಿ ಹೀಗಿದೆ. 2017ರಲ್ಲಿ ಯುರೋಪಿಯನ್ ಇಂಡೋರ್ ಚಾಂಪಿಯನ್ಶಿಪ್ನಲ್ಲಿ 60 ಮೀಟರ್ ಓಟದಲ್ಲಿ ಬೆಳ್ಳಿ ಪದಕ, 2019 ಅದೇ ಸ್ಪರ್ಧೆಯಲ್ಲಿ 60 ಮೀಟರ್ ಓಟದಲ್ಲಿ ಚಿನ್ನದ ಪದಕ ಏವಾ ಜೀವನದಲ್ಲಿ ಅತಿ ದೊಡ್ಡ ತಿರುವಾಗಿತ್ತು. 2023 ಯುರೋಪಿಯನ್ ಗೇಮ್ಸ್ನಲ್ಲಿ 100 ಮೀಟರ್ ಓಟದಲ್ಲಿ ಚಿನ್ನದ ಪದಕ, 2024 ರೋಮ್ನಲ್ಲಿ ನಡೆದ ಯುರೋಪಿಯನ್ ಚಾಂಪಿಯನ್ಶಿಪ್ನಲ್ಲಿ 100 ಮೀಟರ್ನಲ್ಲಿ ಬೆಳ್ಳಿ, ಅದೇ ವರ್ಷದ ವಿಶ್ವ ಇಂಡೋರ್ ಚಾಂಪಿಯನ್ಶಿಪ್ನಲ್ಲಿ 60 ಮೀಟರ್ನಲ್ಲಿ ಬೆಳ್ಳಿ ಪದಕ ಹಾಗೂ ಪೋಲೆಂಡ್ ರಾಷ್ಟ್ರೀಯ ದಾಖಲೆ 6.98 ಸೆಕೆಂಡ್ಗಳಲ್ಲಿ ಈ ಸಾಧನೆಯು ಅವಳ ಹೆಸರನ್ನು ವಿಶ್ವ ವೇದಿಕೆಯಲ್ಲಿ ಮತ್ತಷ್ಟು ಬೆಳಗಿಸಿದೆ.
ಎವಾ ಸ್ವೊಬೊಡಾ ಯಶಸ್ಸಿನ ಹಿಂದೆ ಹೋರಾಟಗಳೂ ಇದ್ದವು. ಏವಾ ತನ್ನ ಬದುಕಿನಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲಿಂಗ್ ಮತ್ತು ಟೀಕೆಗಳು ಅವಳಿಗೆ ದೊಡ್ಡ ಮಟ್ಟದಲ್ಲಿ ನೋವು ಕೊಟ್ಟಿತ್ತು. ಈ ಟ್ರೋಲ್ಗಳು ಮತ್ತು ಟೀಕೆಗಳು ಎಷ್ಟರ ಮಟ್ಟಿಗಿದ್ದವೆಂದರೆ ಅವಳು ಕ್ರೀಡೆಯನ್ನೇ ಬಿಟ್ಟುಬಿಡಬೇಕೆಂದು ಯೋಚಿಸಿದ್ದಳು. ಆದರೆ ತನ್ನ ಆತ್ಮವಿಶ್ವಾಸ, ಕುಟುಂಬದವರ ಬೆಂಬಲ ಮತ್ತು ಕೋಚ್ಗಳ ಮಾರ್ಗದರ್ಶನ ಮತ್ತು ಬೆಂಬಲದೊಂದಿಗೆ ಅವಳು ಮತ್ತೆ ಮೈದಾನಕ್ಕಿಳಿದಳು, ಜಯ ಸಾಧಿಸಿದಳು. ಏವಾ ತನ್ನ ಕ್ರೀಡೆಯಿಂದ ಮಾತ್ರವಲ್ಲ, ತನ್ನ ವೈಯಕ್ತಿಕ ಜೀವನ ಶೈಲಿಯಿಂದಲೂ ಪ್ರಸಿದ್ಧಳಾಗಿದ್ದಾಳೆ. ಏವಾ ತನ್ನ ದೇಹದ ಮೇಲೆ ಹಲವಾರು ಟ್ಯಾಟೂಗಳನ್ನು ಹಾಕಿಸಿಕೊಂಡಿದ್ದಾಳೆ. ಅವಳ ನಡಿಗೆ, ಅಲಂಕಾರಗಳು ಹಾಗೂ ಕಾನ್ಫಿಡೆಂಟ್ ಲುಕ್ ಇವುಗಳು ಅವಳ ವೈಶಿಷ್ಟ್ಯವನ್ನು ತೋರಿಸುತ್ತದೆ. ಏವಾ ಸ್ವೊಬೊಡಾಳು ಪ್ರಿಯಳು ಕೂಡ ಹೌದು. ಬೆಕ್ಕು, ನಾಯಿಗಳನ್ನು ಸಾಕಿಕೊಂಡಿದ್ದಾಳೆ. ಇವು ಅವಳಿಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಏವಾ ಮಾಡಿದ ಸಲ್ಯೂಟ್ ಗೆಸ್ಚರ್ ವಿಶ್ವದಾದ್ಯಂತ ವೈರಲ್ ಆಗಿತ್ತು. ಓಟದ ಮೊದಲು ಮಾಡಿದ ಆಕೆಯ ಈ ಗೆಸ್ಚರ್ ಅವಳ ಆತ್ಮವಿಶ್ವಾಸ ಹಾಗೂ ಧೈರ್ಯದ ಸಂಕೇತವಾಗಿ ಹೊರಹೊಮ್ಮಿತು. ಎವಾ ಸ್ವೊಬೊಡಾ ತನ್ನ ಓಟದಷ್ಟೇ ತನ್ನ ವೈಯಕ್ತಿಕ ಶೈಲಿಯಿಂದಲೂ ಜನಪ್ರಿಯರಾಗಿದ್ದಾಳೆ. ಏವಾ ದೇಹದ ಮೇಲಿರುವ ಟ್ಯಾಟೂಗಳು ಪ್ರತಿಯೊಂದು ಅವಳ ವೈಯಕ್ತಿಕ ಅನುಭವ ಮತ್ತು ನಂಬಿಕೆಯನ್ನು ಪ್ರತಿಪಾದಿಸುತ್ತದೆ. 2024ರಲ್ಲಿ ಬಾರ್ಬಿ ಕಂಪನಿಯು ಅವಳ ಸಾಧನೆ ಮತ್ತು ವೈಯಕ್ತಿಕ ಶೈಲಿಯನ್ನು ಗುರುತಿಸಿ ಅವಳಿಗೆ ಮೆಟಲ್ ಬಾರ್ಬಿ ರೋಲ್ ಮಾಡೆಲ್ ಅವಾರ್ಡನ್ನು ಕೊಟ್ಟಿದೆ ಹಾಗೂ ರೋಲ್ ಮಾಡೆಲ್ ಬಾರ್ಬಿ ಡಾಲ್ ಅನ್ನು ಬಿಡುಗಡೆ ಮಾಡಿತ್ತು. ಬಣ್ಣ ಬಣ್ಣದ ನಡಿಗೆ, ಅಲಂಕಾರ, ಆಟದ ಮೈದಾನದಲ್ಲಿ ಅವಳ ಕಾನ್ಫಿಡೆಂಟ್ ಲುಕ್ ಏವಾಳ ವೈಶಿಷ್ಟ್ಯತೆಯನ್ನು ಮಿಂಚಿಸುತ್ತಿದೆ. ಪೋಲೆಂಡ್ನ ಜನತೆಗೆ ಏವಾ ಒಂದು ಪ್ರೇರಣೆ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಹುಡುಗಿಯೂ ಕೂಡ ಜಾಗತಿಕ ಮಟ್ಟದಲ್ಲಿ ಹೆಸರನ್ನು ಗಳಿಸಬಹುದು ಎಂಬುದನ್ನು ಏವಾ ಸ್ವೊಬೊಡಾಳು ಸಾಬೀತುಪಡಿಸಿದ್ದಾಳೆ. ಏವಾ ಸ್ವೊಬೊಡಾಳ ಜೀವನವು ಒಂದು ಪಾಠವನ್ನು ಕಲಿಸುತ್ತದೆ. ಪ್ರತಿಭೆಯನ್ನು ಗುರುತಿಸುವುದು ಮಾತ್ರವಲ್ಲ, ಅದಕ್ಕೆ ಕಠಿಣ ಪರಿಶ್ರಮದ ಅಗತ್ಯವೂ ಕೂಡ ಇದೆ. ಹಿನ್ನಡೆಗಳು ಬಂದರೂ ಹಿಂತಿರುಗಬಾರದು. ಪ್ರತಿಯೊಂದು ಸೋಲು ಜಯದ ಹಾದಿಯನ್ನು ಸುಗಮಗೊಳಿಸುತ್ತದೆ. ವೈಯಕ್ತಿಕ ಶೈಲಿ, ಧೈರ್ಯ, ಆತ್ಮವಿಶ್ವಾಸ ಇವುಗಳೇ ನಿಜವಾದ ವ್ಯಕ್ತಿತ್ವ. ಆನ್ಲೈನ್ ಟ್ರೋಲ್ಗಳು, ಟೀಕೆಗಳು ಹಾಗೆ ಒತ್ತಡ ಇವುಗಳನ್ನು ಎದುರಿಸಿ ಮುನ್ನಡೆಯಲು ಒಳಗಿನ ಶಕ್ತಿ ಅಗತ್ಯವಿದೆ. ಜೀವನ ಕೇವಲ ಕ್ರೀಡೆಯಲ್ಲ, ಅದು ಇತರರಿಗೆ ಪ್ರೇರಣೆಯಾಗುವ ಮಾರ್ಗವೂ ಆಗಬಹುದು.
ಒಂದು ಸಣ್ಣ ಪಟ್ಟಣದ ಹುಡುಗಿ ಇಂದಿಗೆ ಯುರೋಪ್ನ ಮತ್ತು ವಿಶ್ವದ ವೇಗದ ಮೈದಾನದಲ್ಲಿ ತನ್ನ ಸ್ಥಾನವನ್ನು ನಿರ್ಮಿಸಿಕೊಂಡಿದ್ದಾಳೆ. ಎವಾ ಸ್ವೊಬೊಡಾ ಅವಳ ಕತೆ ಕೇವಲ ಕ್ರೀಡೆಯ ಯಶೋಗಾಥೆಯಲ್ಲ, ಅದು ಹೋರಾಟದ, ಧೈರ್ಯದ ಮತ್ತು ಆತ್ಮವಿಶ್ವಾಸದ ಸಂಕೇತ. ಬರುವ ದಿನಗಳಲ್ಲಿ ಅವಳು ಇನ್ನಷ್ಟು ದಾಖಲೆಗಳನ್ನು ಮುರಿಯಬಹುದು. ಆದರೆ ಈಗಾಗಲೇ ಅವಳ ಹೆಸರು ಕ್ರೀಡೆಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದುಬಿಟ್ಟಿದೆ. ಇದು ಏವಾ ಸ್ವೊಬೊಡಾಳ ಜೀವನದ ಒಂದು ಇಣುಕು ನೋಟ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸೋಣ. ಹಾಗೂ ಇದೇ ರೀತಿಯ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಸ್ಟೋರಿ ಹಂಟರ್ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.